ಅವರು ಮಂಜಣ್ಣ, ಜಗದೀಶ್, ಜಯಕುಮಾರ್ ಅವರು, ನಮ್ಮ ಶ್ರೀ ಜಯರಾಮ್ ಇದ್ದಾರೆ, ಮಂದಗೆರೆ ಜಯರಾಮ್ ಅವರು, ಮತ್ತು ರಾಜೇಗೌಡರು ಇದ್ದಾರೆ, ನಮ್ಮ ಪ್ರೊಫೆಸರ್ ಪಾಪೆಮುಂಡು ಕೃಷ್ಣ ಇದ್ದಾರೆ, ಚಂದ್ರಶೇಖರ ಇದ್ದಾರೆ ಪಾಂಡವಪುರದಿಂದ. ಭಾಳಷ್ಟು ಜನ ಸಾರ್ವಜನಿಕರು ಬಂದಿದ್ದೀರಿ. ಮತ್ತು ಮಕ್ಕಳೇ, ಇದೊಂದು ನಿಮ್ಮ ಪಾಲಿಗೆ ಸ್ಮರಣೀಯ ಕಾರ್ಯಕ್ರಮ ಅಂತ ನಾನು ಭಾವಿಸಿದೆ. ಗಾಂಧಿ ಭವನ ಗಾಂಧಿ ವ್ಯಕ್ತಿ ವಿಚಾರಗಳನ್ನು ಈ ನಾಡಿನಾದ್ಯಂತ, ಅದರಲ್ಲೂ ವಿಶೇಷವಾಗಿ ಯುವಕರ ಮನಸ್ಸು ಮತ್ತು ಹೃದಯಕ್ಕೆ ಗಟ್ಟಿಯಾಗಿ ಬಿತ್ತಬೇಕು ಅಂತ ದೊಡ್ಡ ಆಶಯ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು ಮೊದಲ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು. ಅವರೆಲ್ಲ ಆಗಲೇ ಎಂಥ ಸಾರ್ಥಕ ಕೆಲಸ ಮಾಡಿದ್ದಾರೆ ನಾನು ಹೇಳೋಕ್ಕಾಗಲ್ಲ. ಅದು ಕೆ ಆರ್ ಪೇಟೆ ಕೃಷ್ಣ ಅವರ ಹೆಸರಿನಲ್ಲಿ ಒಂದು ಟ್ರಸ್ಟು, ಇಲ್ಲಿದ್ದಾರೆ ಸಾಹೇಬರು ಬರ್ತಾ ಇದ್ದಾರೆ. ಆ ಟ್ರಸ್ಟಿಂದ ಏನು ಲಾಭ ಮಾಡ್ಕೊಳ್ಳೋಕೆ ಮಾಡಿಲ್ಲ. ಆ ಪುಣ್ಯಾತ್ಮ ಗಾಂಧಿ ಬದುಕನ್ನು ಅಪ್ಪಿಕೊಂಡು ಬದುಕಿದವರು, ಸರಳವಾಗಿ ಬದುಕಿದವರು. ಕೆ ಆರ್ ಪೇಟೆ ಅಂದರೆ ತಕ್ಷಣ ಯಾರಾದರೂ ಹೊರಗಡೆ ಎಂದರೆ ಓ ಕೃಷ್ಣ ಅವರದಲ್ವಾ ಅಂತಾರೆ. ಆ ಥರ ಒಂದು ಊರಿಗೆ ಮಕ್ಕಳೇ, ನೀವೇ 100% ಕೆ ಆರ್ ಪೇಟೆ ಕೃಷ್ಣ ಅವರ ಆಗಲ್ಲ. ಆದ್ದರಿಂದ ಆ ಮಾರ್ಗದಲ್ಲಿ ಕ್ರಮಿಸುವಂಥ ಮನಸ್ಸನ್ನು ನಾವು ತರ್ತಕ್ಕಂಥದ್ದು, ಇಲ್ಲಾಂದ್ರೆ ನಾವು ಜೀವನ ಅರ್ಥವಿಲ್ಲದ ಮಕ್ಕಳೇ. Youths, they are the supreme asset of the society. ಸ್ವಲ್ಪ ಪ್ರಾರಂಭದಲ್ಲಿ ಕೆಲವು ವಿಷಯಗಳನ್ನ ನಿಮ್ಗೆ ಹೇಳಲೇಬೇಕಾಗುತ್ತೆ. ದೊಡ್ಡ ಆಸ್ತಿ ನೀವು, ನೀವೇ ಕಳೆದೋದ್ರೆ ಈ ಸಮಾಜನ ಯಾರಿಗೆ ವಹಿಸ್ತೋಗುತ್ತೆ? ನೋಡ್ತಾ ಇದ್ದೀರಿ ಈಗ ಎಷ್ಟು ಚೆನ್ನಾಗಿ ಚೇರ್ಕಾಡಿಯವರು, ನಮ್ಮ ಚೊಕ್ಕಾಡಿ ಅವರು ಮಾತಾಡಿದರು, ಮತ್ತು ನಮ್ಮ ರೋಹಿತ್ ಮಾತಾಡಿದ್ರು, ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಇಲ್ಲಿಯವರೇ ಸ್ಥಳೀಯ ಭಾಳಷ್ಟು ಓದ್ಕೊಂಡಿರೋರಿದ್ದಾರೆ, ಇಲ್ಲಿ ತಿಳ್ಕೊಳ್ಳಿ. ನಮ್ಗೆ ಅದಕ್ಕೆ ಕೆ ಆರ್ ಪೇಟೆ ಕಾರ್ಯಕ್ರಮ ಅಂದರೆ ನಾನು ಸೆಕೆಂಡ್ ಥಾಟ್ ಕೇಳಲೇ ಇಲ್ಲ ವಾಸು ಅವರಿಗೆ. ಯಾಕೆಂದರೆ ಹೋದ ವರ್ಷ ನಾನು ಭಾಗವಹಿಸಿದೆ, ಬಟ್ ಈ ವರ್ಷ ನನಗೆ ಸಮಾಧಾನ ಆಗಲಿಲ್ಲ. ಒದಾಡಿದ್ರು ಪಾಪ ಅವರು, ಸಮಾಧಾನ ಆಗಲಿಲ್ಲ ನಮಗೆ. ನೋಡಿ, ಇಲ್ಲಿ ಅಂಥವ್ರೊಂದು 10 ಜನ ಟೀಚರ್ಸ್ ಬರಬೇಕು ಅಂತ ನಮ್ಮ ಆಸೆ ಇದೆ. ಬುದ್ಧ, ಬಸವೇಶ್ವರ, ಅಂಬೇಡ್ಕರ್, ಮೊಹಮ್ಮದ್ ಪೈಗಂಬರ್, ಜೀಸಸ್ ಎಲ್ಲ ಇದ್ದಾರೆ. ಅವರು ಮಾನವೀಯ ಮೌಲ್ಯಗಳ ಸಾರ ಸಂಗ್ರಹ ರೂಪ ಸಿದ್ಧಗಂಗೆ ಸ್ವಾಮೀಜಿಗಳು ಹೇಳುವಂಥ ಮಾತು. ಅದನ್ನು ಮಕ್ಕಳು ತಿಳಿಸ್ತಾ ಹೋದರೆ ಇಂಟೆಲಿಜೆನ್ಸಿಯಲ್ಲಿ ನೀವಂತೂ IQನಲ್ಲಿ ನಂಬರ್ 1 ಮಕ್ಕಳೇ. ಸ್ಟಡಿ ಒಂದು ರಿಪೋರ್ಟ್ ಕೊಟ್ಟಿದೆ, 113 ರಾಷ್ಟ್ರಗಳ IQ, ಮಕ್ಕಳ IQ ಮಟ್ಟ ಅಂದರೆ 6ನೇ ವಯಸ್ಸಿನಲ್ಲಿ ಭಾರತೀಯ ಮಗು ಫಸ್ಟ್ ಪ್ಲೇಸು. ಇಷ್ಟೆಲ್ಲ ಆದ್ರೂ ಬುದ್ಧಿವಂತರಿದ್ದೀವಿ, ಸಂಸ್ಕಾರ ಇದೆ, ಸಾಹಿತ್ಯ ಇದೆ, ಎಲ್ಲವನ್ನು ನಿಮಗೆ ತಲುಪಿಸುವ ಕೆಲಸ ಮಾಡದೆ ಹೋದರೆ ಗಾಂಧಿನ ಎಲ್ಲೋ ಒಂದು ಸಿಡಿಲೋ ಗ್ರಂಥಾಲಯದಲ್ಲೋ ಇದೆಲ್ಲೋ ಕೂಡ ಹಾಕೊಂಡು ತಗೊಂಡು ಏನು ಮಾಡೋದು?